ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಸುಕ್ಷೇತ್ರ ಹಾರಕೂಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ. ಅಂಬರಮಣಿ ಎಂಬ ಅನರ್ಘ್ಯ ರತ್ನ. ಜಗತ್ತಿನ ಕತ್ತಲೆಯನ್ನ ಕಳೆದು ಬೆಳಕು ನೀಡುವ ಮಹಾನ್ ಶಕ್ತಿಯೇ ಅಂಬರಮಣಿ. ಅಂಬರಮಣಿ ಇಲ್ಲದೆ ಮಾನವರು ಬದುಕಲು ಸಾಧ್ಯವೇ ಇಲ್ಲ. ಅಂಬರಮಣಿ ಅಂದರೆ ಸೂರ್ಯ. ಭೂಮಿಯ ಮೇಲೆ ಬದುಕುವ ಎಲ್ಲ ಸಕಲ ಚರಾಚರಗಳಿಗೂ ಕೂಡ ಸೂರ್ಯನ ಶಾಖ ಆಹಾರದಷ್ಟೇ ಮುಖ್ಯವಾಗಿರುತ್ತೆ. ಆಹಾರವಿಲ್ಲದೆ ಪ್ರಾಣಿಗಳು ಹೇಗೆ ಬದುಕಲು ಸಾಧ್ಯ ಇಲ್ಲವೋ ಹಾಗೆ ಸೂರ್ಯನ ಶಾಖವಿಲ್ಲದೆ ಬದುಕು ಅದು ಬರಡು. ಭಾರತೀಯ ಸಂಸ್ಕೃತಿಯಲ್ಲಿ ಸೂರ್ಯನಿಗೆ ದೇವರ ಸ್ಥಾನ ಇದೆ. ಈತನಿಗೆ ಸೂರ್ಯ ದೇವ ಅಂತ ಕೂಡ ನಾವು ಕರಿತೇವೆ. ಸೂರ್ಯ ದೇವಾಲಯಗಳು ಅಲ್ಲಲ್ಲಿ ಪ್ರಖ್ಯಾತಿಯನ್ನ ಪಡೆದಿದೆ. ಸೂರ್ಯದೇವನ ಆರಾಧನೆ, ಪೂಜೆ, ಜಪತಪಗಳು ಈಗಲೂ ಕೂಡ ನಡೀತಾ ಇದೆ. ಬಾಲಾರ್ಕ ಪ್ರೇತ ಭೂಮಶ್ಚಾಯುಷ್ಯೇ ಕ್ಷೀಣಂ ದಿನೇ ದಿನೇ ವೃದ್ಧಾರ್ಕ ಹೋಮ ಧೂಮಶ್ಚ ಆಯುರ್ವೃದ್ಧಿರ್ ದಿನೇ ದಿನೇ. ಅಂದರೆ ಮುಂಜಾನೆಯ ಬಿಸಿಲು ಹಾಗೆ ಹೆಣ ಸುಡುವ ವಾಸನೆ ಸ್ವೀಕರಿಸಿದ್ರೆ ಆಯುಷ್ಯ ಕ್ಷೀಣಿಸುತ್ತೆ ಅಂತ ಆಯುರ್ವೇದದಲ್ಲಿ ಹೇಳಿದೆ. ಅಂತೆಯೇ ಸೂರ್ಯೋದಯಕ್ಕೂ ಮೊದಲೇ ವಾಯುವಿಹಾರಕ್ಕೆ ಹೋಗಿ ಬರಬೇಕೆಂದು ಹಿರಿಯರು ಹೇಳಿದ್ದಾರೆ. ವೃದ್ಧಾರ್ಕ ಅಂದರೆ ಸೂರ್ಯಾಸ್ತದ ಸಮಯದ ಇಳಿಬಿಸಿಲು. ಹೋಮ ಹವನದ ವಾಸನೆಯನ್ನ ಸ್ವೀಕರಿಸೋದ್ರಿಂದ ಆಯುಷ್ಯ ವೃದ್ಧಿಸುತ್ತೆ ಅಂತ ಶಾಸ್ತ್ರಕಾರರು ಹೇಳಿದ್ದಾರೆ. ಅದರಂತೆಯೇ ಸೂರ್ಯನಿಲ್ಲದ ಮಾನವನ ಬದುಕು ನಡೆಯೋದಿಲ್ಲ. ಸೂರ್ಯ ನಮ್ಮೆಲ್ಲರಿಗೂ ಕೂಡ ಅನರ್ಘ್ಯರತ್ನ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.